ಹಾಯ್ ಎಲ್ರಿಗೂ ನಮಸ್ಕಾರ. This is Sushmita Keerthi Prasad. ವಿಡಿಯೋನ ಕಂಟಿನ್ಯೂಸ್ ಆಗಿ ನೋಡ್ತಾ ಇದ್ದೀರಾ, thank you so much. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ವಿಡಿಯೋ ಕಂಪ್ಲೀಟಾಗಿ ನೋಡಿ. ಇವತ್ತು ಕೂಡ ದೇವ್ರ ದರ್ಶನ ಮಾಡಿಸ್ತೀನಿ. So welcome to Sukee YouTube channel. Okay, ನನ್ನ ತಮ್ಮ ನೆನ್ನೆ ಮೈಸೂರಿಗೆ ಹೋಗಿದ್ದ, ಇವಾಗ ತಾನೇ ಬಂದಿದ್ದಾನೆ. ಸೊ ಪಾಪುಗೇನೋ ಆಟ ಆಡೋಕೆ ತಂದಿದ್ದಾನೆ. ಎಷ್ಟು ಯುನಿಕ್ ಆಗಿದೆ ನೋಡಿ ಇದು. ಅಲೋ ನಿಂದೆ ಇರು ಗೊತ್ತು, ಎಷ್ಟು ಯುನಿಕ್ ಆಗಿದೆ ನೋಡಿ ಪಾಪು.
Unique unique.
ಏನಿಲ್ಲ, ಒಂದು ಮಧ್ಯೆ ಒಂದು, ಬಟ್ ಎಷ್ಟು ಸೌಂಡ್ ಬರ್ತಿದೆ ಗೊತ್ತಾ ಇದು? ತುಂಬಾ ಅಂದ್ರೆ ತುಂಬಾನೇ ಸೌಂಡ್ ಬರ್ತಾ ಇದೆ. ಅವಂದಂತೆ ಏನು ಮುಟ್ಟಕ್ ಬಿಡ್ತಾ ಇಲ್ಲ. ಇದೇನೋ ಹೊಸ್ದಾಗಿ ತಂದಿದ್ದಾನೆ, ನಾನು ಕೂಡ ಇವತ್ತೇ ನೋಡಿದ್ ಫಸ್ಟ್ ಟೈಮ್ ಇದು. ಇರಮ್ಮ, ಗಲಾಟೆ ಮಾಡಬೇಡ. ಸೊ ಇದೇನೋ ಒಂದೆರಡು ಸ್ಟಿಕ್ಸ್ ಕೊಟ್ಟಿದ್ದಾರೆ, ಈ ಥರ ಇದೆ ಸ್ಟಿಕ್ಸು. ಸೊ ಇದು ವಾವ್, ಎಷ್ಟು ವೆಯ್ಟ್ ಇದೆ. ಈ ಥರ ಇಟ್ಕೊಂಡು ಕೇಳಿಸ್ತಾ ಇದೆಯಾ? ಇದೊಂದು ದೊಡ್ಡ ಸ್ಟಿಕ್, ಒಂದು ಚಿಕ್ಕ ಸ್ಟಿಕ್ ಇದೆಯಲ್ಲ. ಏ ಕೈಯಲ್ಲೇ ನೋಡಿ ಹೊಡಿಯೋದಲ್ಲ ಇರೋ. ಎಷ್ಟು ಚೆನ್ನಾಗಿದೆ ನೋಡಿ ಇದು. ಹಂಗೆ ಹಂಗೆ ಜಾಣ ಮರಿ ಜಾಣ ಮರಿ. ಓ, ಇದು ಟೂ ಎರಡು ಥರ ನೋಡಿಬೋದಾ? ವಾ, ಬಾಯಿಗೆ ಇಟ್ಕೋಬಾರ್ದು ನೋಡಿ. ಸೊ ಅದ್ರ ಜೊತೆಗೆ ಮದ್ದೂರು ವಡೆ ಕೂಡ ತಂದಿದ್ದಾನೆ. ಸೊ ಟೇಸ್ಟ್ ತುಂಬಾ ಚೆನ್ನಾಗಿದೆ. ಬೇಕಾ ಬೇಬಿ? ಅದು ತಿನ್ನಬಾರ್ದು. ಓಕೆ, ಇವತ್ತು ನವರಾತ್ರಿಯ 7ನೇ ದಿನ ಆಗಿರೋದ್ರಿಂದ ಕಾಳರಾತ್ರಿ ದೇವಿನ ಪೂಜೆ ಮಾಡ್ತಾರೆ. ಸೊ ಹಾಗಾಗಿ ಎಲ್ಲರೂ ಅದಕ್ಕೆ ಆರೆಂಜ್ ಕಲರ್ ಬಟ್ಟೆನ ವೇರ್ ಮಾಡಬೇಕು. ಅಂದರೆ ಕಿತ್ತಳೆ ಹಣ್ಣಿನ ಕಲರ್ ಅಂತ ಹೇಳ್ತಾರೆ. ಸೊ ನಾನು ಡಾರ್ಕ್ ಆರೆಂಜ್ ವೇರ್ ಮಾಡಿದ್ದೀನಿ. ಏ ಪಾಪು ಬಾಯಿಗೆ ಇಟ್ಕೊಬಾರ್ದು. ಸೊ ಪಾಪುಗೆ ಯಾವುದು ಆರೆಂಜ್ ಕಲರ್ ಬಟ್ಟೆ ತಂದಿರಲಿಲ್ಲ, ಆರೆಂಜ್ ಕಲರ್ ಚಡ್ಡಿ ಮಾತ್ರ ಇತ್ತು, ಅದನ್ನು ವೇರ್ ಮಾಡಿದ್ದೀನಿ. ಇವಾಗ ದೇವಸ್ಥಾನಕ್ಕೆ ಹೋಗಬೇಕು. ತುಂಬಾ ಮಳೆ ಬರ್ತಾ ಇತ್ತು, ಇನ್ನು ಜೊತೆಗೆ ಕರೆಂಟ್ ಕೂಡ ಇರಲಿಲ್ಲ. ಸೊ ಇವಾಗ ಕರೆಂಟ್ ಬಂದಿದೆ. ನಮ್ಮ ಅಕ್ಕ ಒಬ್ಬಳೇ ಇರ್ತಾಳೆ ಅಂತ ಇಷ್ಟೊತ್ತು ವೆಯ್ಟ್ ಮಾಡಿದ್ವಿ, ಕರೆಂಟ್ ಬಂದಿದೆ. ಇವಾಗ ದೇವಸ್ಥಾನದ ಕಡೆ ಹೊರಡಬೇಕು. ಪಾಪು ಇವಾಗ ತಾನೇ ಸ್ವಲ್ಪ ಹುಷಾರಾಗ್ತಾ ಇದ್ದಾನೆ. ಸೊ ಹಾಗಾಗಿ ಫುಲ್ ಪ್ಯಾಕ್ ಮಾಡ್ಕೊಂಡು ಹೋಗ್ಬೇಕು ಅವನ್ನ. ಆಲ್ರೆಡಿ ಸಾಕ್ಸ್ ಎಲ್ಲ ಹಾಕಿದ್ದೀನಿ, ಕ್ಯಾಪ್ ಹಾಕ್ಕೊಂಡು ಇವಾಗ ಹೊರಡೋಣ ದೇವಸ್ಥಾನದ ಕಡೆಗೆ. ಇದು ಬಂದು ಈವ್ನಿಂಗ್ ವ್ಯೂ ಆಗಿರುತ್ತೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಆ ಕಲರ್ ಅಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು, ಹಾಗಾಗಿ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ದೇವಸ್ಥಾನದ ಹತ್ರ ಬಂದ್ವಿ. ಆ್ಯಸ್ ಯೂಶುವಲ್ ಎಂದಿನಂತೆ ಜನ ಕೂಡ ಜಾಸ್ತಿ ಇದ್ದರು. ಸೊ ಹಾಗಾಗಿ ಇವತ್ತು ಜಾಸ್ತಿ ಹೊತ್ತಿರೋಕ್ಕಾಗಲಿಲ್ಲ, ಯಾಕೆಂದರೆ ಬರತ್ತಾ ಇರಲಿಲ್ವಲ್ಲ. ಹಾಗಾಗಿ ನಾನು ಲಡ್ಡು ಇದ್ದಿದ್ದರಿಂದ ಬೇಗನೆ ಹೋಗಬೇಕಿತ್ತು ಮನೆಗೆ. ಸೊ ಜಾಸ್ತಿ ಹೊತ್ತೇನು ಇರೋಕ್ಕೆ ಹೋಗಿಲ್ಲ. ಅಂದರೆ ಮಂಗಳಾರತಿ ಆಗೋವರೆಗೂ ಕೂಡ ನಾವು ಇರಲಿಲ್ಲ. ಸ್ವಲ್ಪ ಹೊತ್ತಿದ್ದು ಅಲ್ಲಿ ಪೂಜೆ ಮುಗಿಸ್ಕೊಂಡು ಮಾರಿಕಾಂಬ ದೇವಸ್ಥಾನಕ್ಕೆ ಹೋಗ್ಬೇಕಿತ್ತಲ್ಲ, ಸೊ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಓಕೆ, ಇವಾಗ ಪೂಜೆನ ಮುಗಿಸ್ಕೊಂಡು ಮಾರಿಕಾಂಬ ಟೆಂಪಲ್ಗೆ ಹೋಗ್ತಾ ಇದೀವಿ. ಇವತ್ತು ಜಾಸ್ತಿ ಏನು ಇರೋಕೆ ಹೋಗಿಲ್ಲ. ಹೋದ ತಕ್ಷಣ ಪಾದ ಪೂಜೆ ಮಾಡ್ತಿದ್ರು ಮಕ್ಳಿಗೆಲ್ಲ. ಸೊ ಹಾಗೆ ನಾವು ಹೋಗಿ ನಿಂತ್ಕೊಂಡ್ಬಿಟ್ವಿ. ಸೊ ಅಲ್ಲೆಲ್ಲ ಪಾದ ಪೂಜೆ ಮುಗಿಸ್ಕೊಂಡು ಒಳಗಡೆ ಹೋಗೋ ಅಷ್ಟರಲ್ಲಿ ಮಾಮೂಲಿ ಏ ಬಾಯ್ ಅಲ್ಲಮ್ಮ ಮಾತಾಡ್ತಾ ಇದ್ದೀನಿ. ಅಲ್ಲೆಲ್ಲ ಅವ್ರ ಪೂಜೆ ಪುನಸ್ಕಾರ ಎಲ್ಲ ಮುಗಿಸ್ಕೊಂಡು ಪ್ರಸಾದ ಕೊಟ್ಟರು. ಸೊ ಇಲ್ಲಿ ಬಂದು ಈಚೆಗೆ ಪಾಪಗೆಲ್ಲ ತಿನ್ನಿಸ್ಬಿಟ್ಟು ಮತ್ತೆ ಒಳಗಡೆ ಹೋದ್ವಿ. ಮಂಗಳಾರತಿ ಅಷ್ಟರಲ್ಲೆಲ್ಲ ಇರಲಿಲ್ಲ, ಯಾಕೆಂದರೆ ಅದು ಬರತ್ತಾ ಇಲ್ವಲ್ಲ. ಸೊ ಬೇಗ ಹೋಗಿ ಬೇಗ ಹೋಗ್ಬೇಕು ಅಂದ್ಬಿಟ್ಟು ನಡ್ಕೊಂಡೆ ನಾನು ಲಡ್ಡು ಹೋಗ್ತಾ ಇರೋದ್ರಿಂದ ಲೇಟ್ ಆಗುತ್ತೆ ಅಂದ್ಬಿಟ್ಟು ಇವತ್ತೇನು ಇಲ್ಲಿ ಜಾಸ್ತಿ ಹೊತ್ತಿರೋಕ್ಕಾಗಲಿಲ್ಲ. ಸೊ ಇವಾಗ ಮಾರಿಕಾಂಬ ಟೆಂಪಲ್ಗೆ ನಡ್ಕೊಂಡೇ ಹೋಗ್ತಾ ಇದ್ದೀವಿ. ಅಯ್ಯಯ್ಯಪ್ಪ, ಮಾರಿಕಾಂಬ ದೇವಸ್ಥಾನಕ್ಕೆ ಹೋದ್ರೆ ಅಂತೂ ನಿಜ ಒಳಗಡೆ ಹೋಗೋಕ್ಕೆ ಕೂಡ ದಾರಿ ಇರಲಿಲ್ಲ. ಯಾಕೆಂದರೆ ಇವತ್ತು ಮಹಾಮಂಗಳಾರತಿ ಟೈಮ್ಗೆ ಹೊರ್ಟೋಗಿದ್ವಿ. ಇಷ್ಟು ದಿನ ಸ್ವಲ್ಪ ಬೇಗ ಹೋಗ್ತಿದ್ವಿ, ಇಲ್ಲ ಸ್ವಲ್ಪ ಲೇಟಾಗಿ ಹೋಗ್ತಿದ್ವಿ. ಇವತ್ತಂತೂ ಕರೆಕ್ಟ್ ಟೈಮ್ಗೆ ಹೊರ್ಟೋಗಿದ್ವಲ್ಲ, ಸೊ ಹಾಗಾಗಿ ಜನ ಅಲ್ಲೇ ಇದ್ಬಿಟ್ಟಿದ್ರು. ಹಾಗಾಗಿ ನಾವು ಒಳಗಡೆ ಕೂಡ ಹೋಗಿ ದರ್ಶನ ಮಾಡೋಕ್ಕಾಗಿಲ್ಲ. ಸೊ ಕ್ಯೂ ನೀವೇ ನೋಡ್ತಿದ್ದೀರಲ್ಲ, ಹಿಂದೆ ಅಷ್ಟು ಜನ, ಮುಂದೆ ಅಷ್ಟು ಜನ, ಆ ಕಡೆ ಈ ಕಡೆ ಎಲ್ಲ ಸುತ್ಕೊಬಿಟ್ಟಿದ್ರು. ಹಾಗಾಗಿ ನಾನು ದೇವ್ರ ದರ್ಶನ ಡೈರೆಕ್ಟಾಗಿ ಕೂಡ ಮಾಡೋಕ್ಕಾಗಿಲ್ಲ. ಅವರು ಗ್ರೂಪಲ್ಲಿ ಫೋಟೋಸ್ ಕಳಿಸಿದ್ರಲ್ಲ, ಅವಾಗ ಕಣ್ ತುಂಬ ದೇವ್ರನ್ನ ನೋಡಿಕೊಂಡು ಖುಷಿಪಟ್ಟೆ. ಇವತ್ತು ನವರಾತ್ರಿಯ 7ನೇ ದಿನ ಆಗಿರೋದ್ರಿಂದ ಕಾಳರಾತ್ರಿ ದೇವಿನ ಪೂಜೆ ಮಾಡ್ತಾರೆ. ಇದು ದುರ್ಗಾದೇವಿಯ ಉಗ್ರ ರೂಪ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಈ ದೇವಿಗೆ ಆರೆಂಜ್ ಕಲರ್ ಬಟ್ಟೆ, ಅಂದರೆ ಕಿತ್ತಳೆ ಬಣ್ಣದ ಬಟ್ಟೆನ ವೇರ್ ಮಾಡಬೇಕಾಗುತ್ತೆ. ಈ ಕಾಳಿ ದೇವಿಯ ಉಗ್ರ ರೂಪ ಏನಿದೆ, ಇದು ಜನರ ಜೀವನದಿಂದ ಕತ್ತಲೆ ಮತ್ತು ಭಯನ ದೂರ ಮಾಡುತ್ತಂತೆ. ಈ ದುರ್ಗಾದೇವಿಯು ಕಾಳಿ ರೂಪ ತಾಳಿ ಶುಂಭ ಮತ್ತು ನಿಶುಂಭರೆಂಬ ರಾಕ್ಷಸರನ್ನು ಸಂಹಾರ ಮಾಡ್ತಾಳಂತೆ. ಸೊ ಇವರು ಸಂಪೂರ್ಣ ಕಪ್ಪು ವರ್ಣದಲ್ಲಿದ್ದು ಕೂದಲೆಲ್ಲ ಹರಡ್ಕೊಂಡು ಮತ್ತು ಕೆಂಪು ಕಣ್ಣಿಟ್ಕೊಂಡು ತುಂಬಾ ಭಯಾನಕವಾಗಿರ್ತಾರಂತೆ. ಸೊ ಇವರು ಈ ರೂಪನ ತಾಳಿ ಕೆಟ್ಟದ್ದು ಮತ್ತು ರಾಕ್ಷಸರನ್ನ ಸಂಹಾರ ಮಾಡಿ ಜನರಿಗೆ ಒಳ್ಳೇದು ಮಾಡ್ತಾರಂತೆ. ಸೊ ಹಾಗಾಗಿ ನವರಾತ್ರಿಯ 7ನೇ ದಿನನ ಕಾಳಿ ರೂಪ ಅಥವಾ ಕಾಳರಾತ್ರಿ ದೇವಿನ ಪೂಜೆ ಮಾಡ್ತಾರೆ. ಓಕೆ, ಇವಾಗ ತಾನೇ ದೇವಸ್ಥಾನದಿಂದ ಬಂದ್ವಿ. ನನ್ನ ತಮ್ಮ ತಂದಿದ್ದಿದ್ದು ಮದ್ದೂರು ವಡೆ ನನಗೋಸ್ಕರ ಕಾಯ್ತಾ ಇತ್ತು. ಸೊ ಅಲ್ಲೂ ಕೂಡ ಏನು ಪ್ರಸಾದ ತಿಂದಿರಲಿಲ್ಲ, ಹಾಗಾಗಿ ಬಂದ ತಕ್ಷಣ ಒಂದು ಮದ್ದೂರು ವಡೆ ತಿಂತಾ ಇದ್ದೀನಿ. ನಿಜ ಟೇಸ್ಟ್ ಮಾತ್ರ ಸಖತ್ತಾಗಿದೆ.
ಅಮ್ಮ ಅಮ್ಮ ಪಾಪು ನೀನು ತಿಂತಾ ಇದೆಯಾ? ಮದ್ದು ನೋಡೆ.
ತಿನ್ನಿ ಬಿಡಿ.
ತಿಂತೀಯಾ? ಬಿಡು, ಸಾಕಮ್ಮ, ಸಾಕು. ಅಮ್ಮ ಅಲ್ಲಿ ನೋಡು, ಹಾಯ್ ಮಾಡು, ಹಾಯ್ ಮಾಡು. ಎಲ್ಲ ಬೇಡ. ಅಮ್ಮ ಅಮ್ಮ ಇಲ್ಲಿ ಅಮ್ಮ ಮುದ್ದು ಮಾಡೆ, ಅಮ್ಮನ ಮುದ್ದು ಮಾಡೆ. I love you baby ಅಮ್ಮ. ಓಕೆ, ಇವತ್ತಿನ ನವರಾತ್ರಿ 7ನೇ ದಿನನ ಕಂಪ್ಲೀಟ್ ಮಾಡಿದ್ದೀನಿ. ಓಕೆ, ವಿಡಿಯೋನ ಯಾರೆಲ್ಲ ಕೊನೆಯವರೆಗೂ ನೋಡಿದ್ದೀರಾ, thank you so much. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇದರಲ್ಲಿ ನಾನು ಸುಮ್ಮನೆ ಸುಮ್ಮನೆ ವಿಡಿಯೋ ಮಾಡ್ತಿಲ್ಲ, ಎಲ್ಲರಿಗೂ ದೇವಿ ದರ್ಶನನ ತೋರಿಸ್ತಾ ಇದ್ದೀನಿ, ಹಾಗಾಗಿ ಶೇರ್ ಮಾಡಿ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ಸೊ I hope ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ನಾನು. ಬಾಯ್ ಬಾಯ್.